Vijayanagara ಜಿಲ್ಲೆ ಹರಪನಹಳ್ಳಿ ತಾಲೂಕು ಅರಸೀಕೆರೆ ಹೋಬಳಿಯ ವ್ಯಾಪ್ತಿಗೆ ಬರುವ ಕಮ್ಮತ್ತಳ್ಳಿ ಗ್ರಾಮದ ಶ್ರೀ ಗುರು ಬಸವ ಮಹಾಸ್ವಾಮಿಗಳು ವೀರಭಕ್ತ ಮಠ ಕಮ್ಮತ್ತಳ್ಳಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಹಾರೈಕೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಪ್ರೀತಿ ಹಾರೈಕೆ ಟ್ರಸ್ಟ್ ದಾವಣಗೆರೆ ಸಂಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಶಿಬಿರದಲ್ಲಿ ಹೃದಯ ರೋಗ, ನರರೋಗ, ಮೂತ್ರಪಿಂಡ, ಕ್ಯಾನ್ಸರ್, ಕೀಲು ಮೂಳೆ ಮತ್ತು ಚರ್ಮರೋಗ, kidney stone, B P, sugar, E C G ಮತ್ತು ಇಸಿಒ ಸ್ಕ್ಯಾನಿಂಗ್ ಉಚಿತ ತಪಾಸಣೆಯನ್ನು ಮಾಡಲಾಯಿತು. ಆರೈಕೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಪ್ರೀತಿ ಹಾರೈಕೆ ದಾವಣಗೆರೆ ಸೌಲಭ್ಯವಿರುವ ಎಲ್ಲಾ ಜನರಿಗೆ ಉತ್ತಮ ಚಿಕಿತ್ಸೆಯನ್ನು ನೀಡುತ್ತಿರುವ ಆಸ್ಪತ್ರೆಯಾಗಿದೆ. ಈ ಆಸ್ಪತ್ರೆಯಿಂದ ಹಲವಾರು ರೋಗಿಗಳು ಇದರ ಸೌಲಭ್ಯವನ್ನು ಪಡೆದಿರುತ್ತಾರೆ. ಈ ಕಾರ್ಯಕ್ರಮದ ಕುರಿತು ಡಾಕ್ಟರ್ ರವಿಕುಮಾರ್ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದರು. ವರದಿ H Karim Nandibevur, K S News twenty four into seven.
ಪ್ರೀತಿ ಆರೈಕೆ ಟ್ರಸ್ಟ್ ಆರೈಕೆ ಆಸ್ಪತ್ರೆ ವತಿಯಿಂದ ಇವತ್ತು ಕಮ್ಮತ್ತಳ್ಳಿ ಗ್ರಾಮದ ಈ ಸ್ಥಾನದ ಕೇಂದ್ರ ಸ್ಥಾನದಲ್ಲಿ ನಾವು ಇವತ್ತು ಉಚಿತವಾದಂಥ ಆರೋಗ್ಯ ಶಿಬಿರ, ಆರೋಗ್ಯ ಚಿಕಿತ್ಸೆ ಜೊತೆಗೆ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಮತ್ತು ತಿಳುವಳಿಕೆ ಅರಿವನ್ನ ಮೂಡಿಸ್ಬೇಕು ಅಂತಕ್ಕಂಥ ನಮ್ದೊಂದು ಪ್ರಯತ್ನವನ್ನ ನಾವು ಈಗಾಗಲೇ ಐವತ್ತೈದು ಉಚಿತ ಆರೋಗ್ಯ ಕೇಂದ್ರಗಳು ದಾವಣಗೆರೆ ಲೋಕಸಭಾ ಕ್ಷೇತ್ರದಾದ್ಯಂತ ಎಲ್ಲ ಹಮ್ಮಿಕೊಂಡಿದ್ವಿ. ಯಶಸ್ವಿಯಾಗಿ ಎಲ್ಲ ಕಡೆಗೂ ಅವಶ್ಯಕತೆ ಇರ್ತಕ್ಕಂಥ ರೋಗಿಗಳಿಗೆ ಇಲ್ಲಿ ಕೇವಲ ಏನು ಆ, ಬಡವರು ಇರೋಂಥವ್ರು ತೊಂದರೆಗಿರೋಂತಲ್ಲ, ರೋಗಿ ಅಂತಂದ್ರೆ ರೋಗಿ ಬಡತನ ಇದ್ದವರಿಗೆ ಅಷ್ಟೇ ಕೇಳಿ ಬರಲ್ಲ, ಸಾಹುಕಾರರಿಗೆ ಅಂತ ಹೇಳಿ ಎಲ್ಲರೂ ಇವತ್ತು ಯಾರ್ಯಾರು ರೋಗ ಅಥವಾ ತೊಂದರೆಗಳು ಆರೋಗ್ಯದ ಸಮಸ್ಯೆ ಇದ್ದಾರೆ ಅಂಥವ್ರು ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಎಷ್ಟೊಂದ್ ಜನ ದುಡ್ಡಿರ್ತಕ್ಕಂಥವ್ರು ಕೂಡ ನೀವು ನೋಡಿದ್ದೀರಾ, ದುಡ್ಡಿದೆ ಅಂದ ತಕ್ಷಣನೇ ನನಗೆ ಅವ್ನಿಗೇನು ಆರೋಗ್ಯ ಸಮಸ್ಯೆ ಬರೋದಿಲ್ಲ ಅಂತದ್ದೇನಿಲ್ಲ, ಹೌದ್ರಾ? ಅದೊಂದು ನಿಜ. ದುಡ್ಡು ಹಾಗೆ ದುಡ್ಡು ಅಥವಾ ಸಾಹುಕಾರರು ಅಥವಾ ಬಡತನ ಅಂತಾನು ಯಾರು ಕೇಳೋದಿಲ್ಲ. ಈ ಆರೋಗ್ಯ ಸಮಸ್ಯೆಗಳು ಅಥವಾ ಈ ರೋಗ, ಇದು ಯಾವುದೇ ಆರೋಗ್ಯ ಸಮಸ್ಯೆ ಇರ್ಬೋದು. ಹಾಗಾಗಿ ಅದ್ರ ಬಗ್ಗೆ ಎಲ್ಲರಲ್ಲೂ ಒಂದು ಅರಿವು ಮೂಡಿಸ್ಬೇಕು, ಎಲ್ಲರಲ್ಲೂ ಒಂದು ಅದ್ರ ಬಗ್ಗೆ ಒಂದು ತಿಳುವಳಿಕೆ ಮೂಡಬೇಕು.
ಆರೋಗ್ಯ ಯಾರನ್ನೂ ಸಣ್ಣವ್ರನ್ನೂ ದೊಡ್ಡವ್ರನ್ನೂ ಉಳ್ಳವ್ರನ್ನೂ ಇಲ್ಲದೆ ಇರೋರ್ನ ಕೇಳಲ್ಲ, ಯಾವಾಗಾದ್ರೂ ತೊಂದರೆ ಕೊಡ್ಬೋದು. ಆ ದೃಷ್ಟಿಯಿಂದ ಸರಿಯಾಗಿ ಅದ್ರ ಬಗ್ಗೆ ಆಗಾಗ ತಪಾಸಣೆ ಮಾಡಿಸ್ಕೊಂತಿದ್ರೆ, ಆಗಾಗ ನನಗೆ ತೊಂದರೆ ಇದ್ ಯಾವಾಗ ಏನ್ ಮಾಡ್ತೀವಿ, ಈಗ ಸಹಜವಾಗಿ ಏನಾರ ಸಮಸ್ಯೆ ಇದ್ರೆ ಮಾತ್ರ ಡಾಕ್ಟರ್ ಹತ್ರ ಹೋಗ್ತೀವಲ್ವಾ, ತೊಂದರೆ ಆಗದೆ ಹೋಗೋದೇ ಇಲ್ಲ. ಅಥವಾ ಇನ್ನೊಂದು ಯೋಚನೆ ಹೆಂಗೆ ಅಂದ್ರೆ, ಏ ಮತ್ತೆ ಯಾರು ಡಾಕ್ಟರ್ ಹತ್ರ ಹೋದ್ರೆ ಸುಮ್ ಸುಮ್ನೆ ಏನಾರು ತೊಂದರೆ ಐತಿ ಅಂತ ಹೇಳ್ಬಿಡ್ತಾರೆ ಅಂತ. ಹಂಗಾಗಲ್ಲ, ತಪ್ಪು ತಿಳುವಳಿಕೆ ಅದು. ಆಗಾಗ ನಮ್ಮಲ್ಲಿ ಕೆಲವರು ದೊಡ್ಡವರು ಹೇಳೋದೇನಪ್ಪ ಅಂದ್ರೆ, ವರ್ಷಕ್ಕೊಂದ್ಸರಿನಾರು ಬಿ ಪಿ ಶುಗರ್ ಚೆಕ್ ಮಾಡ್ಕೊಳ್ರಿ. ಮೊದಲಿತ್ತು ಒಂದು ಕಾಲದೊಳಗೆ ಹೆಂಗಿತ್ತಪ್ಪ ಅಂದ್ರೆ, ನಮ್ಮ ಒಳ್ಳೆಯ ಆಹಾರದಿಂದ, ನಮ್ಮ ಏನು ಹೊಲ ಮನೆ ತೋಟ ಅದರಲ್ಲಿ ಇರ್ತಕ್ಕಂಥ ಚಟುವಟಿಕೆಯಿಂದ ಮತ್ತು ಮನಸ್ಸನ್ನ ಸಮಾಧಾನದ ಇಟ್ಕೊಳ್ಳುತ್ತಿದ್ದರಿಂದ ಇಂಥ ರೋಗಗಳು, ಎಸ್ಪೆಷಲಿ ಶುಗರು, ಬಿ ಪಿ, ಹೃದಯ ರೋಗ, ಕಿಡ್ನಿ ಸಮಸ್ಯೆ, ಲಿವರಿನ ಸಮಸ್ಯೆಗಳು ಇರ್ತಿರ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅವೆಲ್ಲ ಜಾಸ್ತಿ ಆಗಿದಾವಲ್ವಾ. ಎಷ್ಟೊಂದ್ ಜನಕ್ಕೆ ನೀವು ನಮ್ಮ ಮನೆಗೆ ಇದೆ ಇವತ್ತೇ ನೋಡ್ರಿ, ಎಷ್ಟೊಂದ್ ಜನ ಶುಗರ್ ಇರ್ತಕ್ಕಂಥ ಪೇಷಂಟ್ ನಾವು ನೋಡ್ತೀವಿ, ಹಾರ್ಟಿನ ಪೇಷಂಟ್ ನೋಡ್ತೀವಿ. ಯಾಕಿದೆ? ಒಂದ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಿಮ್ಮೂರೊಳಗೆ ಎಷ್ಟ್ ಜನ ಇದ್ರು ಏನಣ್ಣ? ಹೌದಾ? ಗೊತ್ತು ಇರ್ಲಿಲ್ಲ, ಐದಾರೆ ಅನ್ನೋದು ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತು ಚೆಕ್ ಮಾಡಿದ್ವಿ ಅಂದ್ರೆ ಹತ್ತು ಮನೆಗೆ ಒಂದಿಬ್ರು ಮೂವರು ಸಿಗ್ತಾರೆ ಆಗಿದೆ. ಹಾಗಾಗಿ ಪರೀಕ್ಷೆಗಳನ್ನ ಸರಿಯಾಗಿ ಮಾಡಿಸ್ಕೊಂಡು ಶುರು ಹಂತದಲ್ಲೇನೆ, ಏನು ಸಕ್ಕರೆ ಶುರು ಅಂಶ ಕಾಯಿಲೆ ಸ್ಟಾರ್ಟ್ ಆಗ್ತಿದೆ ಅನ್ನೋ ಸಂದರ್ಭದಲ್ಲೇನೆ ಅದನ್ನು ಗುರುತಿಸ್ಕೊಂಡು ಆಹಾರ ಪದ್ಧತಿಯಲ್ಲಿ ದೈಹಿಕ ಚಟುವಟಿಕೆ ಅಥವಾ ಈ ಮೊದಲಂಗೆ ಹೊಲ ಮನೆ ತೋಟಕ್ಕಾಗಲ್ಲ, ಓಡಾಡಕ್ಕಾಗದೆ ಹೋದ್ರು ಈಗ ನಾವು ಸ್ವಲ್ಪ ವ್ಯಾಯಾಮ ಮಾಡ್ಬೋದು, ಎಕ್ಸರ್ಸೈಸ್ ಮಾಡ್ಬೋದು, ಪ್ರಾಣಾಯಾಮ ಮಾಡ್ಬೋದು, ವಾಕ್ ಮಾಡ್ಬೋದು. ಜೊತೆಗೆ ಮನಸ್ಸನ್ನ ಸಮಾಧಾನ ಸ್ಥಿತಿಯಲ್ಲಿ ಧ್ಯಾನ, ಪೂಜೆ ಪುನಸ್ಕಾರ, ದೇವಸ್ಥಾನಗಳಿಗೆ ಭೇಟಿ ಕೊಡೋದು, ಈ ತರ ಈ ಮ- ನಮ್ಮ ಜೀವನ ಶೈಲಿಯನ್ನ ಸ್ವಲ್ಪ ಅಳವಡಿಸ್ಕೊಂಡ್ರೆ, ಬದಲಾಯಿಸ್ಕೊಂಡ್ರೆ ಆರೋಗ್ಯವಂತರಾಗಿರ್ಬೋದು ಅನ್ನೋದು ನಾವೆಲ್ಲರೂ ಇಷ್ಟು ವರ್ಷಗಳಿಂದ ನಾನು ವೈದ್ಯನಾಗಿ ನನ್ನ ಅನುಭವಕ್ಕೆ ಬಂದಿರೋದು. ಇದಕ್ಕೆ ಅತಿ ತೊಂದರೆ ಇದೆ ಅಂದ ತಕ್ಷಣ ಹೆಚ್ಚಿಗೆ ಔಷಧಿಗಳ ಅವಶ್ಯಕತೆ ಇಲ್ಲ. ಬಹಳ ಜನ ನೋಡಿದ್ವಿ ನಾವು, ಪೇಷಂಟ್ಸ್ಗಳು ಬಹಳ ಅವು ಔಷ ಔಷಧಿಗಳ ಮೇಲೆ ಡಿಪೆಂಡ್ ಆಗಿರೋದು, ಅದ್ರ ಮೇಲೆ ಅವಲಂಬಿತರಾಗಬಾರ್ದು, ಹಂಗ ಆಗಬಾರ್ದು. ಔಷಧಿಗಳು ಇಲ್ಲದನೆ ಜೀವನವನ್ನ ನಡೆಸ್ತಕ್ಕಂಥ ಮತ್ತು ಆರೋಗ್ಯವಂತ ಜೀವನ ನಡೆಸಬೇಕಾಗುತ್ತೆ ಇವತ್ತು. ಅದಕ್ಕೋಸ್ಕರ ನಾವು ಇಡೀ ದಾವಣಗೆರೆ ಸುತ್ತಮುತ್ತಲು, ಕೇವಲ ದಾವಣಗೆರೆ ಅಂತಲ್ಲ, ಇವನ್ ನಾವು ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗದಲ್ಲೂ ಹೆಲ್ತ್ ಕ್ಯಾಂಪ್ ಮಾಡಿದ್ವಿ, ಶಿವಮೊಗ್ಗ ಜಿಲ್ಲೆಯಲ್ಲೂ ಮಾಡಿದ್ವಿ. ಎಲ್ಲಿ ಈ ತರದ ಅವಶ್ಯಕತೆ ಇದೆ, ಎಲ್ಲಿ ತಿಳುವಳಿಕೆ ಅವಶ್ಯಕತೆ ಇದೆ, ಎಲ್ಲಿ ಆ, ಚಿಕಿತ್ಸೆಯ ಅವಶ್ಯಕತೆ ಇದೆ, ಅಲ್ಲೆಲ್ಲ ಹೋಗಿ ಪ್ರೀತಿ ಆರೈಕೆ ಟ್ರಸ್ಟ್ ವತಿಯಿಂದ ಆ ಉಚಿತ ಆರೋಗ್ಯ ಶಿಬಿರವನ್ನು ಮಾಡ್ತೀವಿ. ಇವತ್ತು ನಮ್ಮ ಕಮ್ಮತ್ತಳ್ಳಿ ಗ್ರಾಮದ ಆ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಆ, ತಾವೆಲ್ಲರೂ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಅನಂತ ಅನಂತವಾದ ಧನ್ಯವಾದಗಳು ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಏನಾದರೂ ನಮ್ಮ ಕಡೆಯಿಂದ ಸಲಹೆ ಸಹಕಾರ ಬೇಕು ಅಂತಂದ್ರೆ ದಯವಿಟ್ಟು ತಿಳಿಸಿ. ಆ, ನಾವು ಯಾವಾಗಲೂ ಸೇವೆಗೆ ಸಿದ್ಧ. Thanks ಅಣ್ಣ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.